ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಿರುವ ಮತ್ತು ಬದುಕಿನಲ್ಲಿ ಉತ್ತೀರ್ಣ ಆಗಲಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭಾಶಯಗಳು. ದಯವಿಟ್ಟು ಅಪ್ಪ ಅಮ್ಮಂದಿರು ಮಕ್ಕಳನ್ನು ಒಬ್ಬೊಬ್ಬರೇ ಇರಲಿಕ್ಕೆ ಬಿಡಬೇಡಿ. ಮಾರ್ಕ್ಸನ್ನು ನೋಡಿ ಇನ್ನೊಬ್ಬರೊಟ್ಟಿಗೆ ಕಂಪೇರ್ ಮಾಡಬೇಡಿ. ಬದುಕು ಅನ್ನೋದು ಕೇವಲ ಈ ಪರೀಕ್ಷೆ ಅಷ್ಟೇ ಅಲ್ಲ. ಈ ಭೂಮಿಗೆ ಬಂದ ಪ್ರತಿಯೊಂದು ಮಗುವು ಕೂಡ ವಿಶಿಷ್ಟವಾದದ್ದು. ಪ್ರತಿಯೊಂದು ಹುಟ್ಟಿಗೆ ಒಂದು ಕಾರಣ ಇರುತ್ತೆ. ಅದನ್ನು ಕಂಡುಕೊಳ್ಳಲಿಕ್ಕೆ ಸ್ವಲ್ಪ ಸಮಯಾವಕಾಶವನ್ನು ಕೊಡಿ. ಕೇವಲ ಪರೀಕ್ಷೆಯಲ್ಲಿ ಅಂಕ ಕಡಿಮೆ ಬಂದಿದೆ, ಅನುತ್ತೀರ್ಣ ಆಗಿದ್ದಾರೆ ಎಂಬುದು ಬದುಕಿನ ವೈಫಲ್ಯ ಆಗಬಾರದು, ಅದು ಆಗಲಾರದು. ಹೆತ್ತವರು ದಯವಿಟ್ಟು ಮಕ್ಕಳೊಟ್ಟಿಗೆ ಇರಿ, ಒಬ್ಬೊಬ್ಬರನ್ನೇ ಇರಲಿಕ್ಕೆ ಬಿಡಬೇಡಿ, ಕಂಪೇರ್ ಮಾಡಬೇಡಿ. ಒಂದು ವಾರ ನಿಧಾನವಾಗಿ ಅವರು ಸುಧಾರಿಸಿಕೊಳ್ಳಿ. ಆಮೇಲೆ ಅವರ ಬದುಕಿಗೆ ಬೇಕಾದ ಹಾದಿ ತಾನಾಗಿಯೇ ತೆರ್ಕೊಳ್ಳುತ್ತೆ. ಅವರಿಗೆ ಇಷ್ಟವಾದದ್ದನ್ನು ಮಾಡಲಿಕ್ಕೆ ಬಿಡಿ. ಅದಕ್ಕಿಂತ ಒಂದು ದೊಡ್ಡ ಯಶಸ್ಸು ಬದುಕಿನಲ್ಲಿ ಬೇರೆ ಏನೂ ಇರಲಾರದು. ದಯವಿಟ್ಟು ಮಕ್ಕಳು ಕೂಡ ತಾತ್ಕಾಲಿಕವಾದ ಹತಾಶೆಯಿಂದ ಯಾವುದೇ ರೀತಿಯ ಸ್ವಹಾನಿಯನ್ನು ಮಾಡಿಕೊಳ್ಬೇಡಿ. ಪ್ರತಿಯೊಬ್ಬರ ಹುಟ್ಟಿಗೆ ಒಂದು ಕಾರಣ ಇದೆ. ಕಾಲಕ್ರಮೇಣ ಅದು ನಮ್ಮನ್ನು ಆ ದಾರಿಗೆ ಕೊಂಡೊಯ್ಯುತ್ತೆ. ದಯವಿಟ್ಟು ಅಪ್ಪ ಅಮ್ಮಂದಿರು ಮಕ್ಕಳ ಕಡೆ ಗಮನ ಕೊಡಿ. ಅವರ ಮನಸ್ಸಿಗೆ ನೋವಾಗುವಂತೆ ಮಾತಾಡಬೇಡಿ. ನೋವು ಆಗಿದ್ದರೆ ಅದಕ್ಕೆ ಸಾಂತ್ವನವನ್ನು ಹೇಳುವ ಸಮಯ ಎಲ್ಲ ಗೆಳೆಯರಿಗೆ ಮತ್ತು ಅಪ್ಪ ಅಮ್ಮಂದಿರಿಗೆ. ಎಲ್ರಿಗೂ ಒಳ್ಳೆಯದಾಗಲಿ. ಶುಭ ದಿನ.